ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಅರುಣಕುಮಾರ್ ಪುರುಷ, 13 ಅಕ್ಟೋಬರ್ 1981, 6 ಗಂಟೆ ಬೆಳಗ್ಗೆ, ಬೆಂಗಳೂರಲ್ಲಿ ಜನನ. ರೇವತಿ ನಕ್ಷತ್ರ 1ನೇ ಪಾದ, ಮೀನರಾಶಿ, ಕನ್ಯಾ ಲಗ್ನ. ರೇವತಿಯ 3 ಮತ್ತು 4ನೇ ಪಾದ ಗಂಡಮೂಲ ನಕ್ಷತ್ರ ಅಂತ ಕರಿತೀವಿ. ರೇವತಿಯ 3 ಮತ್ತು 4ನೇ ಪಾದವನ್ನು ಗಂಡಮೂಲ ನಕ್ಷತ್ರ ಅಂತ ಕರಿತೀವಿ. ಬಟ್ ಇದು ರೇವತಿಯ 1 ಮತ್ತು 2ನೇ ಪಾದ ಗಂಡಮೂಲ ನಕ್ಷತ್ರ ಆಗೋದಿಲ್ಲ. ವ್ಯಾಘಾತ ಯೋಗದಲ್ಲಿ ಇದ್ದೀರಿ, ಮೋಸ್ಟ್ ಡೇಂಜರಸ್ ಯೋಗ. ಯಾವುದೂ ಕೈ ಹತ್ತಲ್ಲ ಇವರೇ. ನೀವು ಏನೇ ಮಾಡಿ ಬರೀ ಲಾಸು, ಕಷ್ಟ, ನೋವು ಇವೆಲ್ಲವನ್ನು ಸಹಿಸಿಕೊಳ್ಳುವಂಥ ಶಕ್ತಿ ದೇವರು ಕೊಟ್ಟಿರ್ತಾನೆ, ಇಲ್ಲ ಅಂತಲ್ಲ. ಬರೀ ಇವನ್ನೇ ನೋಡ್ಬೇಕಾಗುತ್ತೆ ನೀವು. ಈ ವ್ಯಾಘಾತ ಯೋಗದಿಂದ ನೀವು ಹೊರಗೆ ಬರಬೇಕಂದ್ರೆ ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. 100% ಈ ವ್ಯಾಘಾತ ಯೋಗದಿಂದ ಹೊರಗೆ ಬರ್ತೀರಿ. ಇಲ್ಲ ಅಂದ್ರೆ ಅನ್ನೆಸೆಸರಿ ತೊಂದರೆ ಮಾಡ್ಕೊತೀರಿ ಜೀವನದಲ್ಲಿ. ಗೋಮುಖ ಪ್ರಸವ ಪೂಜೆ ಆಗಲೇಬೇಕು, ಆಗಲಿಲ್ಲ ಅಂದ್ರೆ ನಡೆಯೋದಿಲ್ಲ. ಬನ್ನಿ, ಹಾಗಾದರೆ ಜಾತಕ ಏನು ಹೇಳುತ್ತೆ ನಿಮ್ಮದು? ಒಂದು, ನೀವು ನಿಮ್ಮ ವ್ಯಕ್ತಿತ್ವ. 2, ನಿಮ್ಮ ವ್ಯವಹಾರ. 3, ಪರಾಕ್ರಮ. 4, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. 5, ವಿದ್ಯೆ. 6, ಕಷ್ಟ. 7, ದಾಂಪತ್ಯ. 8, ಶತ್ರು. 9, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ, ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. ಯಾಕಂದರೆ 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೂ 100 ಫಲ ಕೊಡುತ್ತೆ.
ಬಟ್ ರಾಹು ಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಈ ರೂಲ್ಸ್ ಅಪ್ಲೈ ಆಗುವುದಿಲ್ಲ. ನೋಡಿ, 1 4 7 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1 5 9 ತ್ರಿಕೋಣ ಆದರೆ 6 8 12 ಭಾರಿ ಕೆಟ್ಟ ಸ್ಥಾನಗಳು. 3 50-50, ಒಳ್ಳೇದು ಆಗ್ಬೋದು ಕೆಟ್ಟದ್ದು ಆಗ್ಬೋದು. ಹೌದು, ಒಳ್ಳೇದು ಆಗ್ಬೋದು ಕೆಟ್ಟದ್ದು ಆಗ್ಬೋದು. ನೋಡಿ, ಸೂರ್ಯ ಗ್ರಹಗಳ ಬನ್ನಿ. ಹಾಗಾದರೆ ಕನ್ಯಾ ಲಗ್ನದ ಯೋಗಕಾರಕ ಗ್ರಹಗಳನ್ನು ನೋಡೋಣ. ಒಂದನೇದೇ ಬಂದು ಬುಧ, ಎರಡನೇದು ಬಂದು ಶುಕ್ರ, ಮೂರನೇದು ಬಂದು ಶನಿ, ನಾಲ್ಕನೇದು ಬಂದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಹಾಗೂ ಕುಜ. ಚಂದ್ರ ವಿರೋಧಿ ನಿಮಗೆ, ಕುಜಾನು ವಿರೋಧಿ. ಹಾಗಾದರೆ ಬನ್ನಿ ಗ್ರಹಗಳ ಶಕ್ತಿಯನ್ನು ನೋಡೋಣ. ನೋಡಿ, ವಕ್ರೀಯ ಬುಧ ಇದ್ದಾನೆ, ಆದರೆ ಅಸ್ತಂಗತ ಬುಧ ಆಗಿದ್ದಾನೆ. ನೋಡಿ, ಇಲ್ಲಿ ಅಸ್ತಂಗತ ಆದರೆ ಡೆಡ್ ಅಂತ ಅರ್ಥ, ಯೂಸ್ಲೆಸ್ ಅಂತ ಹೇಳ್ತೀನಿ. ನೋಡಿ, ಶನಿ ಅಸ್ತಂಗತ ಆಗಿದ್ದಾನೆ, ಗುರು ಅಸ್ತಂಗತ ಆಗಿದ್ದಾನೆ. ನನಗೆ ಗೊತ್ತು, ಈ ಅಸ್ತಂಗತದ ಫಲವನ್ನು ನಾನು ನೋಡಿದ್ದೀನಿ. ಒಂದ ಎರಡ ನನ್ನ ಯೂಟ್ಯೂಬಲ್ಲಿ 20,000 ವಿಡಿಯೋ ಇದೆ, ನೀವು ನೋಡಿ ಗೊತ್ತಾಗುತ್ತೆ. ಅಸ್ತಂಗತ ಗ್ರಹಗಳ ಫಲವನ್ನು ನಾನು ನೋಡಿದ್ದೇನೆ. ನೀವು ಏನು ಕಷ್ಟ ಅನುಭವಿಸ್ತಾ ಇದ್ದೀರಾ ಅದು ನನಗೆ ಗೊತ್ತು. ಸೂರ್ಯ 3 ಜನರನ್ನು ಹಾಳು ಮಾಡಿದ್ದಾನೆ. 3 ಜನರನ್ನು ಹಾಳು ಮಾಡಿದ್ದಾನೆ. ನೋಡಿ ಅರುಣ್ ಕುಮಾರ್ ಅವರೇ, ನಿಮ್ಮ ಪ್ರಾಬ್ಲಮ್ ಏನೂ ಇಲ್ಲ. ನಿಮ್ಮ ಜಾತಕದಲ್ಲಿ ಅಷ್ಟು ಹೇಳ್ಕೊಳ್ಳೋಷ್ಟು ಪ್ರಾಬ್ಲಮ್ ಇಲ್ಲ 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 ಇಲ್ಲ. ಬೇಕಾಗಿರೋದು ಏನಪ್ಪ ಅಂದರೆ, ನೋಡಿ 7 ಕ್ಯಾರೆಟ್, ಒಂದು ಪಚ್ಚೆ, ಇನ್ನೊಂದು ಪುಷ್ಯರಾಗ, ಇನ್ನೊಂದು ನೀಲ.
ಇವನ್ನೆಲ್ಲ ಹಾಕ್ಕೊಂಡಿದ್ದೆ ಕರೆ ಆದರೆ, ಪಚ್ಚೆ ಮತ್ತು ಪುಷ್ಯರಾಗ ಮತ್ತು ನೀಲಿ ಹಾಕ್ಕೊಂಡಿದ್ದೆ ಕರೆ ಆದರೆ, ಒಂದನೇದು ನೋಡಿ, ಒಂದನೇದು ವಿಕ್ರಮಾದಿತ್ಯ ರಾಜಯೋಗ, ಎರಡನೇದು ಸಂಘರ್ಷ ಯೋಗ, ಮೂರನೇದು ಧರ್ಮಕರ್ಮ ಯೋಗ. ದೊಡ್ಡ ರಾಜಯೋಗಗಳು ವಿಕ್ರಮಾದಿತ್ಯ ರಾಜಯೋಗ, ಸಂಘರ್ಷ ಯೋಗ, ಧರ್ಮಕರ್ಮ ಯೋಗ, ಇವ್ಯಾವೂ ಇಲ್ಲ ನಿಮಗೆ. ಕಾರಣ ಗುರು ಅಸ್ತಂಗತ, ಶನಿ ಅಸ್ತಂಗತ, ಬುಧ ಅಸ್ತಂಗತ. 7 ಕ್ಯಾರೆಟ್ ಪಚ್ಚೆ, 7 ಕ್ಯಾರೆಟ್ ಪುಷ್ಯರಾಗ, 7 ಕ್ಯಾರೆಟ್ ನೀಲವನ್ನು ನೀವು ಧರಿಸಿದ್ದೇ ಕರೆ ಆದರೆ ನಿಮ್ಮ ಲೈಫೇ ಚೇಂಜ್ ಆಗುತ್ತೆ. ಹಾ, ವಿಕ್ರಮಾದಿತ್ಯ ರಾಜಯೋಗ ಸ್ವಂತ ಬಿಸ್ನೆಸ್ ಮಾಡ್ತಾರೆ, ಒಂದು 20 ಜನಕ್ಕೆ ಊಟ ಹಾಕುವಷ್ಟು ಕೆಪಬಲ್ ಇರ್ತಾರೆ. ಹೌದೌದು, ವಿಕ್ರಮಾದಿತ್ಯ ರಾಜಯೋಗದಲ್ಲಿ ಹುಟ್ಟಿದವರು ಒಂದು 20 ಜನಕ್ಕೆ ಊಟ ಹಾಕುವಷ್ಟು ಕೆಪಬಿಲಿಟಿ ಹೊಂದಿರ್ತಾರೆ. ಸಂಘರ್ಷ ಯೋಗ, ಜೀವನದಲ್ಲಿ ಎಷ್ಟೇ ಕಷ್ಟ ಬರಲಿ ಸಂಘರ್ಷವನ್ನ ಮಾಡಿ ಎತ್ತರಕ್ಕೆ ಬೆಳೀತಾರೆ. ತಂದೆ ವಿರೋಧಿಯಾಗಿರ್ತೀರಿ ನೀವು, ತಂದೆ ನಿಮ್ಗೆ ಇಷ್ಟ ಆಗುವುದಿಲ್ಲ, ತಂದೆಯನ್ನ ದ್ವೇಷಿಸ್ತೀರಿ ನೀವು, ಅದು ಒಂದು ಬೇರೆ ನೆಗೆಟಿವ್. ಬಟ್ ಸಂಘರ್ಷ ಯೋಗ, ನೀವು ಯಾವುದೇ ಕಾರಣಕ್ಕೂ ಸೋಲನ್ನು ಒಪ್ಪಿಕೊಳ್ಳುವಂಥ ವ್ಯಕ್ತಿತ್ವ ನಿಮ್ದಲ್ಲ. ಧರ್ಮ ಕರ್ಮ ಯೋಗ, ನೀವು ಏನೇ ಕೆಲಸ ಮಾಡಿದರೂ ಧರ್ಮದಿಂದ ಮಾಡ್ತೀರಿ. ನೋಡಿ, ದೇವರಲ್ಲಿ ವಿಪರೀತ ನಂಬಿಕೆ, ದಾನ ಧರ್ಮದಲ್ಲಿ ನಂಬಿಕೆ, ಮತ್ತೊಬ್ಬರಿಗೆ ಪರೋಪಕಾರದಲ್ಲಿ ನಂಬಿಕೆ, ಸಂತರನ್ನು ಕಂಡ್ರೆ ಸಂತೈಸ್ತೀರಿ, ಜೀವನ ಖುಷಿಯಿಂದ ನಡೆಸ್ತೀರಿ. ಇದು ಧರ್ಮ ಕರ್ಮ ಯೋಗ. ಈ ಮೂರೂ ರಾಜಯೋಗಗಳು ನಿಮಗೆ ಇಲ್ವೇ ಇಲ್ಲ, because of ಗುರು ಅಸ್ತಂಗತ, ಶನಿ ಅಸ್ತಂಗತ, ಬುಧ ಅಸ್ತಂಗತ. ಈ ಅಪ್ಪಿತಪ್ಪಿ ಮೂರು ರಾಜಯೋಗಗಳೇನಾದರೂ ನಿಮ್ಮ ಜೀವನದಲ್ಲಿ ಆ ಬಂದಿದ್ದೇ ಕರೆ ಆದರೆ ಜೀವನ ಸಂಪೂರ್ಣ ಚೇಂಜ್ ಆಗುತ್ತೆ. ನೋಡಿ, ಮಾರ್ವಾಡಿಸ್ ನೋಡ್ರಿ, ನೀವು ಮಾರ್ವಾಡಿಸ್ ನೋಡಿ, ಎಲ್ಲೋ 3000 ಕಿಲೋಮೀಟರ್ ದೂರದಿಂದ ಬಂದಿರ್ತಾರೆ. ಅವ್ರ ಕಿವಿಯಲ್ಲಿ ಸ್ಟೋನು, ಅವ್ರ ಬೆರಳಲ್ಲಿ ಸ್ಟೋನು, ಅವ್ರ ಕೊರಳಲ್ಲಿ ಸ್ಟೋನು. ಆ ಸ್ಟೋನಿನ ನೋಡಿ, ಈ ಹರಳು ಇದೆಯಲ್ಲ ರತ್ನಗಳು, ಇದರ ಭರವಸೆ ಮೇಲೆ ಬಂದಿರ್ತಾರೆ ಅವರು. 100% ವರ್ಕೌಟ್ ಆಗುತ್ತೆ. ನೀವು 7 ಕ್ಯಾರೆಟ್ ಪಚ್ಚೆ ಹಾಗೂ ಪುಷ್ಯರಾಗ ಹಾಗೂ ನೀಲವನ್ನು ತಗೊಳ್ಳೇಬೇಕು. ನನ್ನ ಹತ್ರ ಸಿಗುತ್ತೆ. 9 ದಿನ ಜಪ ಮತ್ತು ಹೋಮ ಮತ್ತು ಮಾಡಿ ನಾನು ಕಳಿಸ್ತೇನೆ ನಿಮಗೆ. ಬಹಳ ಶಕ್ತಿಯುತವಾಗಿರುತ್ತೆ, ಅದನ್ನು ಹಾಕ್ಕೊಳ್ಳಿ, ನಿಮ್ಮ ಟೋಟಲ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅರುಣ್ ಕುಮಾರ್ ಅವರೇ, ಯಾರ ಜಾತಕದಲ್ಲಿ ವಿಕ್ರಮಾದಿತ್ಯ ರಾಜಯೋಗ ಆಗುತ್ತೋ, ಸಂಘರ್ಷ ಯೋಗ ಆಗುತ್ತೋ, ಧರ್ಮ ಕರ್ಮ ಯೋಗ ಆಗುತ್ತೋ, ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಹುಟ್ಟಿರ್ತೀರಿ. ಬೃಹತ್ ಪರಾಶೀರ ಹೋರಾದಲ್ಲಿ ಮಹರ್ಷಿ ಪರಾಶರರು ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ ಇವೆರಡು ಮೂರು ಯೋಗಗಳ ಬಗ್ಗೆ. ನೋಡಿ, ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ. ಇವನು ನಾಲ್ಕನೇ ಭಾವದ ಸ್ವಾಮಿ, ಇವನು 7 ಪ್ಲಸ್ ಏಳನೇ ಭಾವದ ಸ್ವಾಮಿ, ಇವನು ಐದನೇ ಭಾವದ ಸ್ವಾಮಿ ಪ್ಲಸ್ ಒಂದನೇ ಮನೆಯಲ್ಲಿ ಬಂದು ಕೂತಿದ್ದಾರೆ. ಇವರು ಆಕ್ಟಿವೇಟ್ ಆಗಲಿಲ್ಲ, 100% ಹೇಳ್ತೀನಿ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. 4 7 5 1, 4 5 7 1 ಭಾವವನ್ನು ನೀವು ಕಳ್ಕೊಂಡ್ರಿ ಹೆಂಗ್ರಿ ನೀವು ಗೆಲ್ತೀರಾ ಜೀವನದಲ್ಲಿ? ಸಾಧ್ಯನೇ ಇಲ್ಲ. ಅವನ್ನ ಆಕ್ಟಿವೇಟ್ ಮಾಡ್ಕೊಳ್ಳೇಬೇಕು. ನೋಡಿ, ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನ ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಒಳ್ಳೆ ಮೆಂಟಲಿ ಕೆಪಬಲ್ ಇರ್ತೀರಿ, ಒಳ್ಳೆ ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಶೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆ ನಡೆ ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಇರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ. ಇದು ಒಂದನೇ ಭಾವದ ಫಲ. ಪಚ್ಚೆ ಹಾಕಿದರೆ ಮಾತ್ರ. ಅರ್ಥ ಆಯ್ತಾ? ಪಚ್ಚೆ ಹಾಕಲಿಲ್ಲ ಅಂದ್ರೆ ಇಲ್ಲ, ಪಚ್ಚೆ ಹಾಕಲಿಲ್ಲ ಅಂದ್ರೆ ಇಲ್ಲ. ಒಳ್ಳೆ ಎಜುಕೇಶನ್ ಬರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನಿಸ್ತೀರಿ, ಒಳ್ಳೆ ಸಕ್ಸಸ್ಫುಲ್ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಸ್ಕೋತೀರಿ, ಒಳ್ಳೆ ಜೀವನದಲ್ಲಿ ಗೆಲುವನ್ನು ಸಾಧಿಸ್ತೀರಿ. ಅದು ಮೇನ್ ಇಂಪಾರ್ಟೆಂಟ್, ಗೆಲುವು ಸಾಧಿಸ್ಬೇಕು, ಗೆಲುವನ್ನು ಸಾಧಿಸ್ತೀರಿ.
ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಏನೇ ಕಷ್ಟ ಬರಲಿ ಎದುರಿಸ್ತೀರಿ, ಸುಖ ಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜ್ ಇರುತ್ತೆ. ನೀಲಂ ಹಾಕಿದರೆ ಮಾತ್ರ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡಿಗೆ ಏನು ಕಡಿಮೆ ಇರುವುದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ಬಹಳ ಚೆನ್ನಾಗಿ ನಡೆಯುತ್ತೆ. ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ದಿನನಿತ್ಯದ ನಡವಳಿಕೆ ಒಂದಿನ ಕಷ್ಟ ಒಂದಿನ ಸುಖ ಅಂತ ಬರೋದಿಲ್ಲ. ಸ್ವಂತ ಬಿಸ್ನೆಸ್ ಮಾಡಿದ್ರಿ 100ಕ್ಕೆ 100 ಲಾಭ ಪಡಿತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ರೆ 100% ಹೇಳ್ತೀನಿ ಸಕ್ಸಸ್ ಹೊಂತೀರಿ. ಪುಷ್ಯರಾಗ ಹಾಕಿದರೆ ಮಾತ್ರ. ತಾಯಿ ಮೇಲೆ ವಿಪರೀತ ವ್ಯಾಮೋಹ, ಪ್ರೇಮ, ಪ್ರೀತಿ ಹಾಗೂ ಗೌರವ ಇರುತ್ತೆ ನಿಮಗೆ. ಬಹಳ ಜವಾಬ್ದಾರಿತ ವ್ಯಕ್ತಿಯಾಗಿರ್ತೀರಿ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಸ್ನೆಸ್ ಮಾಡ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ. ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಯಾವುದು ಬರೋದಿಲ್ಲ. ಕಂಫರ್ಟಬಲ್ ಆಗಿ ಎಲ್ಲರ ಜೊತೆಗೆ ಹೊಂದಾಣಿಕೆ ಬದುಕನ್ನು ಬದುಕ್ತೀರಿ. ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ. ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ತೀರಿ. ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತೀರಿ. ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು, ತೋಟ, ಹೊಲ ಇವುಗಳನ್ನು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ದಯವಿಟ್ಟು ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಗುರುವಿನ ಪುಷ್ಯರಾಗ, ಶನಿಯ ನೀಲಮ್ಮು. ಹಾಗೆ ಶಾಪಲ್ಲಿ ತಗೊಂಡ್ರೆ ವರ್ಕೌಟ್ ಆಗಲ್ಲ ಸರ್. 9 ದಿನ ಇಲ್ಲ 13 ದಿನ ಅದು ಜಪ ಆಗಬೇಕು, ಹೋಮ ಆಗಬೇಕು. ಅದನ್ನು ಯಾರು ಮಾಡೋಕ್ಕಾಗಲ್ಲ. ನಾವು 24 ಗ್ರಹಣಗಳ ವೇಳೆಯಲ್ಲಿ ನಾವು ಎಲ್ಲ ಗ್ರಹಗಳ ಶಕ್ತಿಯನ್ನು ಹೀರಿದ್ದೀವಿ, ಅಂದರೆ ಜಪ ಮಾಡಿದ್ದೀವಿ, ಆ ಟೈಮಲ್ಲಿ ಹೊಲಿಸ್ಕೊಂಡಿದ್ದೀವಿ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಬೆಳಗ್ಗೆ ಫೋನ್ ಮಾಡಿ ಇದಕ್ಕೆ ಆರ್ಡರ್ ಮಾಡಿ, ಇಲ್ಲ ಅಂದರೆ ಕಷ್ಟಕ್ಕೆ ಬೀಳ್ತೀರ ನೀವು. ಬುಧ ಅಸ್ತಂಗತ ಆಗಿದ್ದಾನೆ. ಯಾರು? ಒಂದನೇ ಭಾವದ ಸ್ವಾಮಿ. ಸೋಲು ಮಾತ್ರ ಗ್ಯಾರಂಟಿ. ಪಚ್ಚೆ ಹಾಕಲಿಲ್ಲ ಅಂದ್ರೆ ಸೋಲು ಮಾತ್ರ ಗ್ಯಾರಂಟಿ. ಇಲ್ಲಿ 1 ಮತ್ತು 2ನೇ ಭಾವ ಪ್ಲಸ್ 10ನೇ ಭಾವದ ಫಲವನ್ನು ಅನುಭವಿಸ್ತೀರಿ. ಆಲ್ರೆಡಿ 1ನೇ ಭಾವದ ನಾನು ಹೇಳಿಬಿಟ್ಟಿದ್ದೆ ನಿಮಗೆ. 2ನೇ ಭಾವದ ಅಂತ ಹೇಳ್ಬೇಕು ನಾನು. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ. ದುಡ್ಡಿನ ಒಳಹರಿವು ಹೊರವು ವ್ಯತ್ಯಾಸ ಆಗುವುದಿಲ್ಲ, ನಡವಳಿಕೆಯಲ್ಲೂ ವ್ಯತ್ಯಾಸ ಬರುವುದಿಲ್ಲ. ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ಚೆನ್ನಾಗಿರುತ್ತೆ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವೆ ಮಾಡ್ತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ಒಯ್ತೀರಿ. ಇನಿಷಿಯಲಿ ಬಹಳ ಸ್ಟಡೀಸ್ ಮಾಡ್ತೀರಿ. ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನ ದಾಟಿ ಇಷ್ಟ ಆಗುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ.
ಹೌದು, ನೀವು ಮಾಡುವಂಥ ಕೆಲಸ ನಿಮಗೆ ಬಹಳ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೋತೀರಿ. ಇದು 10ನೇ ಭಾವದ ಫಲ. ಪಚ್ಚೆ ಹಾಕ್ಲೇಬೇಕು, ಪುಷ್ಯರಾಗ ಹಾಕ್ಲೇಬೇಕು, ನೀಲಂ ಹಾಕ್ಲೇಬೇಕು. ಇಲ್ಲ ಅಂದರೆ ಬಹಳ ತೊಂದರೆಗೀಡಾಗ್ತೀರ, ಅನ್ನೆಸೆಸರಿ ಪ್ರಾಬ್ಲಮ್ ಮಾಡ್ಕೋತೀರ. ನೋಡಿ, ಶುಕ್ರ ಯಾರು ಇವನು? 9ನೇ ಭಾವದ ಸ್ವಾಮಿ 3ನೇ ಮನೆಯಲ್ಲಿ ಬಂದಿದ್ದಾನೆ. ಬಟ್ 9ರ ಭಾವದ ಫಲ ನಿಮ್ಗೆ ಸಿಗುತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ, ಸಾರಿ ಸಿಗಲ್ಲ. ಬಟ್ 3ನೇ ಭಾವದ ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆಗೆ ಒಳ್ಳೆಯ ಸಂಬಂಧವನ್ನು ಬೆಳೆಸ್ಕೊತೀರಿ, ಬಹಳ ಧೈರ್ಯಶಾಲಿ ಆಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾಆರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಕಾಂಪಿಟೇಷನ್ಸ್ ಎಕ್ಸಾಮಲ್ಲಿ ಈಸಿಯಾಗಿ ಪಾಸ್ ಆಗ್ತೀರಿ, ಸಾಹಿತ್ಯದಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಕಮ್ಯುನಿಕೇಷನ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟ್ಯಾಲೆಂಟನ್ನು ಗಳಿಸ್ತೀರಿ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವನ್ನು ಕಾಣ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವನ್ನು ಕಾಣ್ತೀರಿ. ಪುಷ್ಯರಾಗ ನೀಲ ಪಚ್ಚೆ ಹಾಕಿದರೆ ತಿರುಗಾಟದಲ್ಲಿ ಲಾಭವನ್ನು ಅನುಭವಿಸ್ತೀರಿ. ಇದು 100ಕ್ಕೆ 100 ಸತ್ಯ ಇದೆ. ಶುಕ್ರ 3ನೇ ಮನೆಯಲ್ಲಿ 100%. ನೋಡಿ, ಶುಕ್ರ 3ನೇ ಮನೆಯಲ್ಲಿ ಬಂದರೆ ವಸುಮತಿ ಯೋಗ ಆಗುತ್ತೆ. ಈ ವಸುಮತಿ ಯೋಗ ಅಂದ್ರೆ ಏನು ಗೊತ್ತಾ ನಿಮಗೆ? 40 ಇಲ್ಲ 45 ವಯಸ್ಸಾದ ಮೇಲೆ ನಿಮಗೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ ಎಲ್ಲವೂ ಸಿಗ್ತವೆ. ಮಕ್ಕಳಿಂದ ನೆಮ್ಮದಿ ಸಿಗುತ್ತೆ, ಮಕ್ಕಳಿಂದ ಹೆಸರು ಮಾಡ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಯಾವಾಗ? 45 ಏಜ್ ಆದ್ಮೇಲೆ. ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತೀರಿ ಆಫ್ಟರ್ 40 ಇಯರ್ಸ್. ಮಿಸ್ಟರ್ ಅರುಣ್ ಕುಮಾರ್, 5ನೇ ಭಾವದ ಹೇಳ್ಬಿಟ್ಟಿದ್ದೀನಿ ನಾನು, ಕೇತು ನೋ ಪ್ರಾಬ್ಲಮ್. ಬಟ್ 7ನೇ ಮನೆಯಲ್ಲಿ ಚಂದ್ರ ಇರಬಾರ್ದು. ಬಟ್ ನೋ ಪ್ರಾಬ್ಲಮ್, ಗುರುವಿನ ದೃಷ್ಟಿ ಬರುತ್ತೆ. ನೀವೇನಾದರೂ ಪುಷ್ಯರಾಗ ಹಾಕಿದರೆ ಇವನ ಮೇಲೆ ಗುರುವಿನ ದೃಷ್ಟಿ ಬರುತ್ತೆ. ಹಾಗಾಗಿ ಆಟೋಮೆಟಿಕ್ಲಿ ಚಂದ್ರ ಯಾವುದೇ ರೀತಿ ಕೆಟ್ಟ ಫಲವನ್ನು ಕೊಡೋದಿಲ್ಲ. ನೋಡಿ, ನಾನು ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಫಸ್ಟು. ನೋಡಿ, ರಾಹು ಗ್ರಹಣ ದೋಷ ಜನರೇಟ್ ಮಾಡಿದ್ದಾನೆ, ಕೇತು ನೋ ಪ್ರಾಬ್ಲಮ್, ಕುಜ ಮಾಂಗಲ್ಯ ದೋಷವನ್ನು ಜನರೇಟ್ ಮಾಡಿದ್ದಾನೆ. This is very bad sir. 11ರಲ್ಲಿ ಗ್ರಹಣ ದೋಷ ಆದರೆ ನಿಮಗೆ ಯಾವುದೇ ಕಾರಣಕ್ಕೂ ಲಾಭ ಆಗುವುದಿಲ್ಲ.
ಏನಾಗುತ್ತೆ? ಅಕ್ಕ ತಂಗಿ, ಕಸಿನ್ಸ್, ಅಣ್ಣ ತಮ್ಮನ ಜೊತೆ ಜಗಳ ಹಿಡಿತೀರಿ, ಜೀವನದಲ್ಲಿ ಲಾಭ ಆಗುವುದಿಲ್ಲ, ಸಣ್ಣ ಪುಟ್ಟ ರೋಗಗಳಿಂದ ಬಳಲ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಹಂತ ಹಂತವಾಗಿ ಬೆಳೆಯುವುದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗುವುದಿಲ್ಲ, ದುಡ್ಡು ಆಭರಣವನ್ನು ಗಳಿಸುವುದಿಲ್ಲ, ಹಣವನ್ನು ಸೇವ್ ಮಾಡುವುದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಆಗುವುದಿಲ್ಲ, ಮಿತ್ರರೊಡನೆ ಒಳ್ಳೆಯ ಸಂಬಂಧವನ್ನು ಗಳಿಸುವುದಿಲ್ಲ, ಸಾಧ್ಯನೇ ಇಲ್ಲ. ಇಲ್ಲಿ ರಾಹು ಶಾಂತಿ ಆಶ್ಲೇಷ ಬಲಿ ಕೊಡಲೇಬೇಕು ನೀವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ಮಾಂಗಲ್ಯ ದೋಷ ದಾಂಪತ್ಯದಲ್ಲಿ ಏರಾಪೇರಿ ಆಗ್ಬೋದು. ಹೌದು, ಸಿಂಹ ಲಗ್ನದಲ್ಲಿ ಕುಜ ಭಾರಿ ಸ್ಟ್ರಾಂಗ್ ಅವನು. ಇಲ್ಲಾಂದ್ರೆ ದಾಂಪತ್ಯ ಮುರಿದು ಹೋಗಿರ್ಬೋದು, ಇಲ್ಲ ದಾಂಪತ್ಯದಲ್ಲಿ ವಿಪರೀತ ವಿರಸ ಇರ್ಬೋದು, ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ. ಮಾಂಗಲ್ಯ, ನೀವು ಮಾಂಗಲ್ಯ ದೋಷವನ್ನು ನಿವಾರಣೆ ಮಾಡೋಕ್ಕೆ ಮಾಂಗಲ್ಯ ದೋಷ ಇರುವ ಹೆಂಡತಿಯ ಜೊತೆಗೆ ಮದುವೆ ಆಗಬೇಕು, ಇಲ್ಲ ಮದುವೆ ಆಗದೆ ಹೋಗಿರ್ಬೋದು, ಇವೆಲ್ಲವೂ ಆಗುತ್ತೆ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನೋಡಿ, ಒಪ್ಪನ್ನ ಹೇಳ್ತಾ ಇದ್ದೇನೆ, ನೀವೇನಾದರೂ ಪುಷ್ಯರಾಗ ಹಾಕಿದರೆ 5ನೇ ಭಾವ ಆಕ್ಟಿವೇಟ್ ಆಗುತ್ತೆ, 7ನೇ ಭಾವ ಆಕ್ಟಿವೇಟ್ ಆಗುತ್ತೆ, 9ನೇ ಭಾವ ಆಕ್ಟಿವೇಟ್ ಆಗುತ್ತೆ. 9ನೇ ಭಾವ ಭಾಳ ಇಂಪಾರ್ಟೆಂಟ್ ಆಕ್ಟಿವೇಟ್ ಆಗೋದು, 5ನೇ ಭಾವ ಆಕ್ಟಿವೇಟ್ ಆಗೋದು ಭಾಳ ಇಂಪಾರ್ಟೆಂಟ್. ಅದೇ ರೀತಿ ಶನಿ ನೋಡಿ, 3ನೇ ಭಾವ ಬಂಡದ ಗೆಲುವು ಕೊಡ್ತಾನೆ, 7ನೇ ಮನೆ ನೋಡ್ತಾನೆ, ಆಮೇಲೆ 10ನೇ ಮನೆ ನೋಡ್ತಾನೆ, ಪ್ರಾಪರ್ಟಿ ಕೊಡ್ತಾನೆ. ನಾ ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಪುಷ್ಯರಾಗ, ಪಚ್ಚೆ, ನೀಲ ಇವು ಮೂರು ನಿಮಗೆ ಬಹಳ ಅವಶ್ಯಕತೆ ಇರುವಂತಹ ಸ್ಟೋನ್ಗಳು. ದಯವಿಟ್ಟು ಇವನ್ನು ಖರೀದಿ ಮಾಡಿ, ಜಪ ಮಾಡಿ, ಹೋಮ ಮಾಡಿ ಕೊಡ್ತೀನಿ. ದಯವಿಟ್ಟು ಒಳ್ಳೆ ನೋಡಿ ನೋಡಿ ದಾಂಪತ್ಯ 1ನೇ ಮನೆಯಲ್ಲಿ, 1ನೇ ಮನೆ ಸ್ವಾಮಿ 6ರಲ್ಲಿ, 5ನೇ ಮನೆ ಸ್ವಾಮಿ ಗುರು 3ರಲ್ಲಿ, 7ನೇ ಮನೆ ಸ್ವಾಮಿ ಶನಿ ಲಗ್ನದಲ್ಲಿ, 9ನೇ ಮನೆ ಸ್ವಾಮಿ 1 2 5ನೇ ಮನೆ ಸ್ವಾಮಿ ಓಕೆ, 9ನೇ ಮನೆ ಸ್ವಾಮಿ 3ರಲ್ಲಿ. ಸ್ವಲ್ಪ ದಾಂಪತ್ಯದಲ್ಲಿ ಕಿರುಕಿದೆ ಅಂತ ಶಾಸ್ತ್ರ ಹೇಳ್ತಾ ಇದೆ. ನೀವು ನನ್ನ ಜೊತೆ ಫೋನ್ ಮಾಡಿ ಮಾತಾಡಿದರೆ ಗೊತ್ತಾಗುತ್ತೆ. ನೋಡಿ, 1ನೇ ಮನೆ ಸ್ವಾಮಿ ನೀಚ, 4ನೇ ಮನೆ ಸ್ವಾಮಿ ನೀಚ, 7ನೇ ಮನೆ ಸ್ವಾಮಿ ಬುಧ 1ನೇ ಮನೆಯಲ್ಲಿ, 10ನೇ ಮನೆ ಸ್ವಾಮಿ ಸೂರ್ಯ 2ನೇ ಮನೆಯಲ್ಲಿ. ಕೆಲಸಕ್ಕೆ ಏನು ತೊಂದರೆ ಇಲ್ಲ ಸರ್. ಬಟ್ ಕೋರ್ಟಿನಲ್ಲಿ ಗೆಲುವನ್ನು ನೋಡ್ಬೇಕಂದ್ರೆ ನಾವು ಏನು ನೋಡ್ಬೇಕಂದ್ರೆ ತ್ರಿಶಾಂಶ ನೋಡಬೇಕು. ಗೆದ್ದೇ ಗೆಲ್ತೀರಾ ಸರ್, 100ಕ್ಕೆ 100 ಗೆಲ್ತೀರ. ಸಸಾ ಮಹಾಪುರುಷ ರಾಜಯೋಗ ಆಗಿದೆ. ಸೂರ್ಯ ಗುರು ಮತ್ತು 11ನೇ ಮನೆಯಲ್ಲಿದ್ದಾರೆ, ಬುಧ 2ನೇ ಮನೆಯಲ್ಲಿದ್ದಾನೆ. ಬಟ್ ಶುಕ್ರ 9ನೇ ಮನೆಯಲ್ಲಿ ನೀಚ ಆಗಿದ್ದಾನೆ. ಅದಕ್ಕೆ ಹೇಳೋದು ನಾನು ನಿಮಗೆ, ತಾವು ದಯವಿಟ್ಟು ದೇವಿಯ ಯಾವುದಾದ್ರೂ ಹೆಣ್ಣು ದೇವತೆನ ನೀವು ಏನು ಮಾಡಬೇಕು? ಆರಾಧನೆ ಮಾಡಬೇಕು. ಹೌದು, ಸೂರ್ಯ ದಶೆಯಲ್ಲಿದ್ದೀರ, ಹಾಗಾದರೆ ಸೂರ್ಯ ಎಲ್ಲಿದ್ದಾನೆ? ಅದು ಬಹಳ ಮುಖ್ಯ ಅಲ್ವಾ? ಸೂರ್ಯ ಲಗ್ನದಲ್ಲೇ ಇದ್ದಾನೆ. ಸೂರ್ಯ ಲಗ್ನದಲ್ಲೇ ಇದ್ದಾನೆ. 100% 2028ರೊಳಗೆ ನಿಮ್ಮ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ಯಾವಾಗ? 7 ಕ್ಯಾರೆಟ್ ಪಚ್ಚೆ ಹಾಕಿದರೆ, 7 ಕ್ಯಾರೆಟು ಪುಷ್ಯರಾಗ ಹಾಕಿದರೆ, 7 ಕ್ಯಾರೆಟು ನೀಲ ಹಾಕಿದರೆ, ಅದು ಅಲ್ಲದೆ ಗೋಮುಖ ಪ್ರಸವ ಪೂಜೆ ಮಾಡಿಕೊಂಡ್ರೆ, ಅದು ಅಲ್ಲದೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕುಜ ಹಾಗೂ ರಾಹು ಶಾಂತಿ ಮಾಡಿಕೊಳ್ಳೇಬೇಕು ನೀವು. 7 ಕ್ಯಾರೆಟ್ ಪಚ್ಚೆ, 7 ಕ್ಯಾರೆಟ್ ಪುಷ್ಯರಾಗ, 7 ಕ್ಯಾರೆಟ್ ನೀಲ, ಗೋಮುಖ ಪ್ರಸವ ಪೂಜೆ, ಕುಜ ಮತ್ತು ರಾಹು ಶಾಂತಿ ನೀವು ಮಾಡಿಕೊಂಡಿದ್ದೇನೆ ಆದರೆ 100ಕ್ಕೆ 100 ಗೆಲುವು ನಿಮ್ಮದಾಗುತ್ತೆ, ಯಶಸ್ಸು ನಿಮ್ಮದಾಗುತ್ತೆ, ಕಷ್ಟಗಳನ್ನು ಹೊಡೆದು ಓಡಿಸ್ತೀರಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೇನೆ. ತಮಗೆ ಇಷ್ಟವಾದಲ್ಲಿ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ. ನಮಸ್ಕಾರ.